ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಿಮ್ಮ ಎಲ್ಲರಿಗೂ ಕೂಡ ನಾನು ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ನಗರಸಭೆಯ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಈ
ಎಲ್ಲರಿಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ನಗರಸಭೆ ನಮ್ಮ ಉಡುಪಿಯ ವಕೀಲರ ಸಂಘದ ಅಧ್ಯಕ್ಷರಾದ ಕಾರ್ಮಿಕ ಅಧಿಕಾರಿಯಾದ ಹಾಗೂ ಕಾರ್ಮಿಕ ನಿರೀಕ್ಷಕರಾದ ಶ್ರೀರಾಮ್ ಎಲ್ಲ ಕಾರ್ಮಿಕರನ್ನ ನೋಡಿದಾಗ ಅವರಿಗೆ ಅವರ ಜೀವನದಲ್ಲಿ ಯಾವುದೇ ಒಂದು ಭದ್ರತೆ ಇಲ್ಲ. ದೊಡ್ಡ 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 ಕಟ್ಟಡಗಳನ್ನು ಕಟ್ಟುವಾಗ, ಗಣಿ ಕೆಲಸ ಮಾಡುವಾಗ ಅವರ ಜೀವನಕ್ಕೆ ಸಾಕಷ್ಟು ಅಪಾಯವಿದೆ. ಆದರೆ ಯಾರು ಅಭದ್ರತೆ ಆಗಬಾರದು, ಅವರ ಜೀವನದಲ್ಲಿ ಭದ್ರತೆ ಇರಬೇಕು, ಅವರು ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಬೇಕು, ಅವರು ಎಲ್ಲರಂತೆ ಸಾಮಾನ್ಯ ಜೀವನ ನಡೆಸುವ ಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ನಮ್ಮ ಕಾರ್ಮಿಕರಿಗೆ ಕಾರ್ಮಿಕರ ಸಲುವಾಗಿ 1300 ಕೋಟಿ ಹಣ ಡಿಪಾಸಿಟ್ ಅಲ್ಲಿ ಇದ್ರೂ ಕೂಡ ಅವರ ಆ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಕಾರ್ಮಿಕರ ಹೆಸರನ್ನ ನೋಂದಾಯಿಸಿಕೊಳ್ಳಲಿಕ್ಕೆ ಆಗಿರುವುದಿಲ್ಲ. ಯಾರು ಕಾರ್ಮಿಕರು ಈ ಬಗ್ಗೆ ಮುಂದೆ ಆಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟವರು ಕೂಡ ಆ ಬಗ್ಗೆ ವಿಶೇಷ ಕಾಳಜಿಯನ್ನ ತೆಗೆದುಕೊಳ್ಳದೇ ಇದ್ದುದರಿಂದ ಇದನ್ನು ಕಡ್ಡಾಯವಾಗಿ ಮಾಡಬೇಕಂತ ಈ ಒಂದು ಕಾನೂನನ್ನ ಜಾರಿಯಲ್ಲಿ ತಂದಿದೆ. ಆ ಸಂಬಂಧ ನಮ್ಮ ಜಿಲ್ಲಾ ಕಾರ್ಮಿಕರು ಬಹಳ ಆಸಕ್ತಿಯನ್ನು ವಹಿಸಿ, ಜಿಲ್ಲಾ ಕಾರ್ಮಿಕರು ಹೌದು ಹಾಗೂ ನಮ್ಮ ಪುರಸಭೆಯ ನಗರಸಭೆಯ ಅಧ್ಯಕ್ಷರು ಹೌದು, ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನ ನಾವು ಎಲ್ಲರೂ ಕೂಡಿ ಹಮ್ಮಿಕೊಂಡಿದ್ದೇವೆ. ಇದರ ಪ್ರಯೋಜನವನ್ನು ತಾವು ಪಡ್ಕೊಳ್ಬೇಕು. ಇಲ್ಲಿ.
ನಮ್ಮ ಚುನಾವಣಾ.